ನಮಸ್ಕಾರ, ಏರ್ಟೆಲ್ಗೆ ಸ್ವಾಗತ. ನಾನು ಕಿರಣ್ ತಮ್ಗೇಶ್ನಲ್ಲಿ.
ಅಣ್ಣ ನಮಸ್ಕಾರ ಕಣ.
ನಮಸ್ಕಾರ, ಹೇಳಿ.
ಅಣ್ಣ, ಈಗ ನಾನು ಗೌರಿ ಹಬ್ಬದಲ್ಲಿ ಅದೇ 29 ತಾರೀಕಲ್ಲಿ 10 ರೂಪಾಯಿ ಕಾರ್ಡ್ ಹಾಕ್ಸ್ಕೊಂಡೇನೆ.
ಹಾಂ. ಓಕೆ.
ಅದು 7 ರೂಪಾಯಿ ಎಷ್ಟೋ ಬತ್ತ, ಅದು ಬಂದು ಒಂದು ಸಂಜೆ ಫೋನ್ ಮಾಡಿ ಮನಿಕಂದು ಒತ್ತರಕ್ಕೆ ಎದ್ದು ನೋಡ್ತೀನಿ, ಗಣಪತಿ ತರಕೊಂಬಂದು ಫೋನ್ ಮಾಡಕ್ಕ ದುಡ್ಡು ಇಲ್ವಲ್ಲಣ್ಣ.
ಹಾಂ. ಓಕೆ, ಸೇಮ್ ನಂಬರ್, ಇದೇ ನಂಬರ್ ಅಲ್ಲ?
ಹ್ಞೂ, ಇದೇ ನಂಬರ್ ಅಣ್ಣ.
ಓಕೆ, ಲೈನಲ್ಲಿ ಚೆಕ್ ಮಾಡ್ತೇನೆ. ಅದರಲ್ಲಿ 4 ರೂಪಾಯಿ ಲೋನ್ಗೋಸ್ಕರ ಕಟ್ ಆಗಿದೆ. ಲೋನ್ ತಗೊಂಡಿರೋದು ಕಟ್ ಆಗ್ಲಿಕ್ಕೆ ಬಾಕಿ ಇತ್ತಲ್ಲ, ಅದು 4 ರೂಪಾಯಿ ಕಟ್ ಆಗಿದೆ.
ಯಾವ ಲೋನ? ಬ್ಯಾಂಕ್ ಲೋನ?
ಬ್ಯಾಂಕ್ ಲೋನ್ ಅಲ್ಲ, airtel ಕಡೆಯಿಂದ 10 ರೂಪಾಯಿ ಕರೆನ್ಸಿ ತಗೊಂತೀರಿ ಅಲ್ವಾ ಮಾತಾಡ್ಲಿಕ್ಕೆ?
ನಾವ್ ಯಾರು ತಕೊಂಡೇ ಇಲ್ಲ ಹಂಗ. ನಾನು ಬರೀ ಕಾರ್ಡ್ ತಕೊಂಡ್ ಉಜ್ಗ ಹಾಕೊಳ್ಳೋದು ಅಷ್ಟೇ.
ಏನು?
ಕಾರ್ಡ್ ತಕೊಂಡು ಅದೆಲ್ಲ ಇದು ಅಳಿಸ್ಬಿಟ್ಟು ನಂಬರ್ ಹೊಡ್ಕತ್ತಾರಲ್ಲ, ಹಂಗ್ ಮಾಡ್ಕತೀನಿ ನಾನು.
ಹಾ.
ಯಾರ ತಾವ ಸಾಲ ಗಿಲ ಕೇಳೋಕೆ, ನಮ್ಗೆ ಸಾಲ ಕೇಳಂಗಿಲ್ಲ ನಾವು.
21ನೇ ತಾರೀಕು ಬೆಳಿಗ್ಗೆ 8:56:13 ಟಾಕ್ ಟೈಮ್ ಲೋನ್ ನ airtel ಕಡೆಯಿಂದ ತಗೊಂಡಿದ್ದೀರಿ ಅಲ್ಲ?
ಹಂಗಾರ ಹಬ್ಬಕ್ಕೂ ಮುಂಚೆನೆ.
21ನೇ ತಾರೀಕು.
ಓ, ನಮ್ಮ ಮಟ್ಲಿ ಐತವ ಹಾಳ್ಗಿರು ಅವ ಏನೋ ಮಾವುಟ್ ಇರ್ಬೇಕು. ಈಗ ಇನ್ನೆಷ್ಟ್ ಕಟ್ ಮಾಡ್ಕೊಂಡಿರಣ್ಣ ಹಂಗಾರ ನಾವ್ ಹಾಕಂದ್ರ ಕಾಸ?
ಇನ್ನು 7 ರೂಪಾಯಿ ಬಾಕಿ, ಸಾರಿ 8 ರೂಪಾಯಿ ಬಾಕಿ ಇದೆ ಇನ್ನು.
ಈಗ ಎಷ್ಟು ನಾವು ನೀವು ಕೊಡ್ಬೇಕು ಹಂಗಾರ ಒಟ್ಟಿಗೆ?
8 ರೂಪಾಯಿ ಕೊಡ್ಬೇಕಿನ್ನು.
8 ಅಲ್ಲ, ಫಸ್ಟ್ ಎಷ್ಟು ಕೊಡ್ಬೇಕಾಯ್ತು? 4 ರೂಪಾಯಿ ಕಟ್ ಮಾಡ್ಕೊಂಡಿದ್ದೀರಿ ಅಲ್ಲ?
ಹಾ, 10 ರೂಪಾಯಿ ತಗೊಂಡಿದ್ರಿ, ನಾವು 12 ರೂಪಾಯಿ ಕಟ್ ಮಾಡ್ತೀವಿ. 4 ರೂಪಾಯಿ ಕಟ್ ಆಗಿದೆ, ಇನ್ನು 8 ರೂಪಾಯಿ ಕಟ್ ಆಗೋಕಿದೆ.
ಹಲೋ, ನಾಳೆ ಸಾಲ ತಕಂದ್ರೆ 1000 ರೂಪಾಯಿಗೆ 50 ರೂಪಾಯಿ ಬಡ್ಡಿ, ನೀವು 10 ರೂಪಾಯಿಗೆ 2 ರೂಪಾಯಿ ಬಡ್ಡಿ ಹಾಕರಿಯಾ?
ಹಾ, ಹೌದು.
ಜಾಸ್ತಿ ಆಯ್ತು ಬಿಡಿ, ಬೇಡ, ನಾವು ಬೇಡ ಬೇರೆ ಯಾವ್ದಕ್ಕಾರ ಹೋಯ್ತೀವಿ. ಯಾವ್ದಾದ್ರು ತಕೊಂಬನ ಯಾವ್ದಾದಲ್ಲ ಅದಕ್ಕ.
Okay sir.
ಬಿಡಿ ಹಂಗಾರ. ಈಗ ನಾವು ಕಟ್ ಮಾಡಿದ್ರೆ ನೀವೇ ಕಟ್ ಮಾಡ್ಕೊತಿದ್ದೀರಿ ಹಾಕ್ಸಿದ್ರೆ.
ಹಾ, ಹಾಕಿದ್ರೆ ಕಟ್ ಮಾಡ್ತೇವೆ.
ಈಗ ನಂತವು ದುಡ್ಡು 10 ರೂಪಾಯಿ ಇರ್ಬೇಕು, ನಿಮ್ಗೆ ಎಷ್ಟು ಹಾಕ್ಬೇಕು ಹೇಳಿ, ಇಬ್ಬರದ್ದು ಸೇರಿಸಿ ಇಟ್ಕೊಳ್ಳರಿ.
8 ರೂಪಾಯಿ ನಿಮ್ಮ ಅಂದ್ರೆ ನಿಮಗೆ 20-30 ರೂಪಾಯಿ ಹಾಕೊಳ್ಳಿ.
ಹಾ,
ಓಕೆ, 30 ರೂಪಾಯಿ ಹಾಕಿದಾಗ ನಿಮಗೆ 8 ರೂಪಾಯಿ ಕಟ್ ಆಗುತ್ತೆ, 23 ರೂಪಾಯಿ ಬರುತ್ತೆ. 23 ರೂಪಾಯಿ 8 ರೂಪಾಯಿ ಕಟ್ ಆಗಿ ನಿಮಗೆ 15 ರೂಪಾಯಿ ಉಳಿಯುತ್ತೆ.
ತಿರಗ ಕಟ್ ಮಾಡ್ಕೊಳಕಿಲ್ಲ ತಾನೆ ನೀವು?
ಇಲ್ಲ ಇಲ್ಲ, 8 ಮಾತ್ರ ಕಟ್ ಮಾಡೋದು, ಅದಕ್ಕಿಂತ ಜಾಸ್ತಿ 1 ರೂಪಾಯಿನೂ ಕಟ್ ಮಾಡಲ್ಲ.
ಈಗ ಹಂಗಾರೆ ಇನ್ನೊಂದು ಕೆಲಸ ಮಾಡಿ, ಈಗ ನೀವು ಲೋನ್ ಕೊಟ್ಟಿರ್ತಾನೆ ಇದು?
ಲೋನ್ ನಾವು ಕೊಡೋದಲ್ಲ, ನೀವು ತಗೊಂಡ್ರೆ ಮಾತ್ರ ಬರುತ್ತೆ.
ಅದೇ ಅದೇ ನಮ್ತ ಯಾರು ತಕಂದ್ರ ಅಂತಿದ್ರಿ ತಾನೆ?
ಹೌದು.
ನಾನು ಹೆಂಗ 8 ರೂಪಾಯಿ ಕೊಡ್ಬೇಕು, 30 ರೂಪಾಯಿ ಪುನಃ ಇನ್ನೊಂದ್ಸಲ ಲೋನ್ ಹಾಕಿ ಅದ್ರಲ್ಲಿ 8 ರೂಪಾಯಿ ಕಟ್ ಮಾಡ್ಕೊಳ್ಳಿ, ಇನ್ನು ಬಾಕಿ ಆಮೇಲೆ ಕಟ್ ಮಾಡ್ಬೇಕಾರೆ ನೋಡ್ಕೊಳಮ್ಮ.
ಹಾ. ಇಲ್ಲ ಇಲ್ಲ, ಮತ್ತೆ ಕಟ್ ಮಾಡಲ್ಲ, ಓಕೆನಾ?
ಹಂಗಾರೆ ನಾವು ಬರೀ 10 ರೂಪಾಯಿ ಕೊಡೋದು ನೀವು ನಮ್ಗೆ?
ಹೌದೌದು.
ಏನ್ ಸರ್ ನೀವು ಬ್ಯಾಂಕಲ್ಲಿ ಅಷ್ಟೊಂದು ದುಡ್ಡೆಲ್ಲ ಕೊಡ್ತಾರೆ, ನೀವು ಬರೀ 10 ರೂಪಾಯಿ ಕೊಡ್ತಿದ್ದೀರಿ.
10 ರೂಪಾಯಿ ಕೊಟ್ಟಿದ್ದೆ, ನೀವು ವಾಪಸ್ ಕೊಡೋಕೆ ಇಷ್ಟು ಮಾತಾಡ್ತೀರಾ ಸರ್? ಇನ್ನು ನಿಮಗೆ ಜಾಸ್ತಿ.
ಹಂಗಲ್ಲ ಅಲ್ಲ, ಇವ್ರೇ ನೋಡಿ ಕೊಡಕ ವಾಪಸ್ಸು ಇದು ನನ್ಗೆ ಗೊತ್ತಿಲ್ಲ ಆಗಿರೋ ವಿಷಯ ಇದು.
ಹಾ.
ಹೊಸ ಅರ್ಥ ಮಾಡ್ಕೊಳ್ಳಿ. ನಾನಾಗಿದ್ರೆ ನಾನು ದಿವಸಕ್ಕೆ 500 ರೂಪಾಯಿ ಖರ್ಚು ಮಾಡ್ತೀನಿ, ಅದು ಬೇರೆ ಪ್ರಶ್ನೆ.
ಹೌದು.
ಯಾವ್ದೋ ಪಾಪ ಮುದಗಳು ಮನೇಲಿ ಮೊಬೈಲ್ ಚಾರ್ಜ್ ಆಗೋದ್ಮೇಲೆ ಏನೋ ತಕೊಂಡ್ ಏನೋ ಅಮ್ಕುಟವ ಏನೋ ಆಗದ, ನೀವು ಏನೋ ಹೇಳ್ತಾ ಇದ್ರಿ, ನಂಗೂ ಗೊತ್ತಿಲ್ಲ.
ಹಾ,
ಈಗ ಆದಿದ್ದು ಆಯ್ತು, 30 ರೂಪಾಯಿ ನೀವೇ ಸಾಲ ಕೊಡಿ, 8 ರೂಪಾಯಿ ಕಟ್ ಮಾಡ್ಕೊಳ್ಳಿ.
ಆ ಥರ ಬರೋದಿಲ್ಲ ಸರ್.
ಆ ಥರ ಬರೋದಿಲ್ಲ. ನೀವು ರೀಚಾರ್ಜ್ ಮಾಡಬೇಕು.
ಇಲ್ಲ ಸಾ, ಈಗ ನೋಡಿ ಇವತ್ತು ಯಾವಾರ ಮಂಗಳವಾರ ತಾನೇ ಬರೋ ಆಯ್ತು, ಅದ್ರೊಳಗೆ ಕಟ್ಬಿಡ್ತೀನಿ ನಾನು, ಗುರುವಾರದೊಳಗೆ ಹಾಕ್ಸ್ಕೊಬಿಡ್ತೀನಿ.
ಆ ಥರ ಆಪ್ಷನ್ ಇಲ್ವಲ್ಲ.
ಹಂಗಾರೆ 10 ರೂಪಾಯಿ ಹಾಕ್ಸ್ಕೊಂಡ್ರು ನೀವು ಇನ್ನೊಂದ್ಸಲ ಕೊಡತ್ತಂಗ ಇನ್ನು ಸಾಲ ಕೊಡಕ್ಕಿಲ್ಲ ಅನ್ನಿ.
ಇಲ್ಲ ಇಲ್ಲ.
ಎಮರ್ಜೆನ್ಸಿ ಆದ್ರೆ ಏನ್ ಮಾಡೋದು ಹಂಗಾರೆ? ನೀವು ಲೋನ್ ತಕೊಳ್ಳಿ ಅಂತ ಬೇರೆ ಯಾರೋ ಫೋನ್ ಮಾಡ್ತಾರೆ ಹುಡುಗಿ.
ಲೋನ್ ತಗೊಳ್ಳಿ ಅಂತ ಅವ್ರಿಗೆ ಫೋನ್ ಮಾಡಿದ್ರೆ ತಗೊಳ್ಳಿ.
ಹಾ ಅಲ್ಲ, ನೀವು ಕೊಡಕ್ಕಿಲ್ಲ ಅಂತಿದ್ರೆ ಇಲ್ಲ 10 ರೂಪಾಯಿಗೆ ಇನ್ನು
ಆದ್ರೆ ತಗೊಂಡಿರೋದು ಕ್ಲಿಯರ್ ಆದ್ರೆ ಮಾತ್ರ ಬರುತ್ತೆ, ಇದ್ರೆ ಬರಲ್ಲ.
ಅರೇ ನಂದು ಎಷ್ಟು ಗೊತ್ತಿದ್ದು ಮೊಬೈಲು 2 ಮಾರ್ಬಿಟ್ಟು ತಗೊಂಡಿದ್ದು 9,000, 10 ರೂಪಾಯಿಗೆ ಹಿಂಗ್ ಅಂತಿದ್ರೆ ಮೊಬೈಲ್ ತಕೊಳ್ಳಿ ಕೊಡ್ದವ್ರು ಆಯ್ತು.
ಓಕೆ.
ಈಗ ಕೊಡಕ್ಕಿಲ್ಲ ನೀವು ಹಂಗಾರ?
ಇಲ್ಲ.
ಈಗ ನಾನು ಹಂಗಾರೆ ಹಾಕ್ಸ್ಬೇಕು ಹಂಗಾರ 30 ರೂಪಾಯಿಗ.
ಹೌದು.
ಹ್ಞೂ ಸರಿ ಬಿಡಿ, ನಾನು ಹಾಕ್ತೀನಿ. ಕಟ್ ಮಾಡ್ಕೋಬೇಕಾದ್ರೆ ನಂಗೆ ಫೋನ್ ಮಾಡಿ ಕಟ್ ಮಾಡಿ ನೀವು.
ಇಲ್ಲ ಇಲ್ಲ, ಫೋನ್ ಬರಲ್ಲ, ಹಾಕಿದ ತಕ್ಷಣ ಕಟ್ ಆಗುತ್ತೆ.
ಅದೇ ಹಂಗ ಮತ್ತೆ ಹಾಕ್ಸಿ ಅಂತ ಮಾತ್ರ ಹೇಳ್ತಿದ್ರಿ, ಫೋನ್ ಮಾಡಿ ಕಟ್ ಮಾಡೋದು ಹೇಳಕ್ಕಿರ ನೀವು.
ಹಾ, ಕಟ್ ಮಾಡಿದಾಗ ಫೋನ್ ಮಾಡಲ್ಲ.
ಹ್ಞೂ ಸರಿ ಆಯ್ತು, ಇದೇ ಲಾಸ್ಟ್ ಒಂದ್ಸಲ ಕಟ್ ಮಾಡ್ಕೊಬಿಡಿ ಆಯ್ತಾ?
Okay okay.
ಇದಾದ್ಮೇಲೆ ಎಷ್ಟು ಕೊಟ್ಟರಿ ಸಾಲ್ವಾ?
10 ರೂಪಾಯಿ ಮಾತ್ರ.
ಹಾ,
10 ರೂಪಾಯಿ ಮಾತ್ರ ಕೊಡೋದು.
30 ರೂಪಾಯಿ ಕೊಡಕ್ಕಿಲ್ಲ ನೀವು?
30 ರೂಪಾಯಿ ಕೊಡಲ್ಲ ನಮ್ಗೆ.
ಯಾಕ ನಾನು ಲೇಟ್ ಮಾಡ್ಬಿಟ್ಟಿ ಅಂತ ಬೇಗ ಕೊಡ್ತೀನಿ ಕೊಡಿ.
ನೀವು ಕರೆನ್ಸಿ ಹಾಕೋದೇ ಅಪರೂಪಕ್ಕೆ, ನಿಮಗೆ 30 ರೂಪಾಯಿ ಹೇಗೆ ಕೊಡೋಣ?
ಇಲ್ಲ ಇವ್ರೆ, ಇದು ಹೆಂಗಾಗದ ಗೊತ್ತಾ, ದುಡ್ಡು ಹೊಸಿ ಲಾಕ್ ಆಗ್ಬಿಟ್ಟದೆ ಬ್ಯಾಂಕಲ್ಲಿ.
ಹಾ, ಲಾಕ್ ಆಗಿದೆ ಲಾಕರ?
ಅಲ್ಲ ಅಲ್ಲ, ಅದು ಜಂಟಿ ನಮ್ಮ ಅಂತಮ್ಮನ ಹೆಸರು ಜಂಟಿ ಖಾತೆ ಓಪನ್ ಮಾಡಿದ ಅವ್ನು ಸತ್ತೋದ.
ಹಾ.
ಈ ಡೆತ್ ಸರ್ಟಿಫಿಕೇಟ್ ಎಲ್ಲ ಸಿಗ್ಬೇಕಂತಲ್ಲ, ದುಡ್ಡೆಲ್ಲ ಅಲ್ಲಿ ಲಾಕ್ ಆಗ್ಬಿಟ್ಟದ, ಅದಕ್ಕೆ ಅಷ್ಟೇ, ಏನೇನು ಇಲ್ಲ. ನಾನು ಒಂದ್ ದಿವ್ಸಕ್ಕೆ 1000 ರೂಪಾಯಿ ಮಾತಾಡ್ತೀನಿ, ಅದರಿಂದ ಅಷ್ಟೇ.
ಹೌದೌದು.
ಈಗ ಆಯ್ತು, ನಾ ಹಾಕ್ಸ್ಕತ್ನಿ, ಫೋನ್ ಮಾಡಿ ಕಟ್ ಮಾಡ್ಕೊಳ್ಳಿ ಆಯ್ತಾ?
ಹಾ,
ಈಗಲೇ ಮಾಡಿಸ್ತೀನಿ ಆಯ್ತಾ?
ಆಯ್ತಾಯ್ತು.
ಹ್ಞೂ ಸರಿ ಬಿಡಿ ಆಯ್ತು.